ರೇಣುಕೆ, ಎಲ್ಲಿಗೋ ಹೊರಟಂತಿದೆ? ಬಹಳ ಗಡಿಬಿಡಿಯಲ್ಲಿದ್ದೀಯಾ?
ಹಾ, ಸ್ವಲ್ಪ ಕೆಲಸವಿತ್ತು, ಅದಕ್ಕಾಗಿಯೇ ಹೊರಟೆ.
ಓಹೋ, ಹೌದೇ? ಬಂದ ವಿಷಯವನ್ನೇ ಮರೆತು ಬಿಟ್ಟೆ. ಮಹಾರಾಜರು ಯುವರಾಣಿಯವರ ಬಳಿ ಏನೋ ಮಾತನಾಡಬೇಕಂತೆ, ಹಾಗಾಗಿ ಕರೆಯಲು ಬಂದೆ.
ಅಪ್ಪ, ಬರಲು ಹೇಳಿದ್ದೀರಂತೆ?
ಹೌದು ಮಗಳೇ, ಅದಕ್ಕೆ ಕಾರಣವಿದೆ. ಇಂದು ನಮ್ಮ ಸಾಮಂತ ರಾಜರು ಅರಮನೆಗೆ ಆಗಮಿಸಲಿದ್ದಾರೆ. ಅವರು ಕೊಡುವ ಕಪ್ಪ ಕಾಣಿಕೆಗಳ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಹಾ, ಅದರ ಜೊತೆಗೆ ಗಡಿಗಳ ಭದ್ರತೆ ಹಾಗೂ ಹಳ್ಳಿಗರ ಅಹವಾಲುಗಳನ್ನು ನೀನೇ ಸ್ವೀಕರಿಸಬೇಕು.
ನಾನೇ ಇದನ್ನೆಲ್ಲ ಮಾಡುವುದಕ್ಕೆ ನೀವಿದ್ದೀರಲ್ಲವೇ ಅಪ್ಪ? ನಾನೇಕೆ ಇದನ್ನೆಲ್ಲ ಮಾಡಬೇಕು?
ಇಲ್ಲ ಮಗಳೇ, ಇಂದು ನನಗೆ ಬೇರೆ ಕೆಲಸಗಳಿವೆ. ಅದಕ್ಕಾಗಿ ಈ ಕಾರ್ಯಭಾರಗಳನ್ನು ನಿನಗೆ ನಿರ್ವಹಿಸುತ್ತಿದ್ದೇನೆ. ನಮ್ಮ ಶಸ್ತ್ರಾಗಾರದಲ್ಲಿರುವ ಶಸ್ತ್ರಾಸ್ತ್ರಗಳ ಲೆಕ್ಕಾಚಾರ, ಭಂಡಾರದಲ್ಲಿರುವ ಸಂಪತ್ತು, ದವಸ ಧಾನ್ಯಗಳ ಪಟ್ಟಿಯನ್ನು ಸಿದ್ಧಗೊಳಿಸಬೇಕು. ಇದೆಲ್ಲದರ ಹೊಣೆಗಾರಿಕೆ ನಿನ್ನದೇ. ಅರ್ಥವಾಯಿತೆ? ಮಗಳೇ, ಇದೆಲ್ಲವನ್ನು ನೀನು ಚೆನ್ನಾಗಿ ನಿಭಾಯಿಸುತ್ತೀಯಾ ಎನ್ನುವ ನಂಬಿಕೆ ನನಗಿದೆ.
ಅಂದರೆ ಇಂದು ನಾನು ಜಮದಗ್ನಿ ಮತ್ತು ಯಲ್ಲಮ್ಮಳನ್ನು ಭೇಟಿಯಾಗುವುದಕ್ಕೆ ಸಾಧ್ಯವೇ ಇಲ್ಲ. ಛೇ, ನಾನು ದೊಡ್ಡಮ್ಮನ ಕೈಗೆ ಸಿಗಲೇಬಾರದಿತ್ತು.
Shri Renuka Yellamma.